ರಾಜ್ಯ ಸರ್ಕಾರ ಸಚಿವ ಸಂಪುಟ ಸಭೆಯಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ಸ್ಥಾಪನೆ ಮಾಡಿದ ಹಾಗೆ ಕಿತ್ತೂರು ಕರ್ನಾಟಕಕ್ಕೂ ಪ್ರತ್ಯೇಕ ಸಚಿವಾಲಯ ಸ್ಥಾಪನೆ ಮಾಡಬೇಕೆಂದು ಉತ್ತರ ಕರ್ನಾಟಕ ವಿಕಾಸ ವೇದಿಕೆ ಅಧ್ಯಕ್ಷ ಅಶೋಕ್ ಪೂಜಾರ್ ಹೇಳಿದರು. ಮಂಗಳವಾರ belagaviಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯ ರಚನೆಯಾದ ಬಳಿಕ ಉತ್ತರ ಕರ್ನಾಟಕದ ಅಭಿವೃದ್ಧಿಯಾಗಿಲ್ಲ. ಕಳೆದ ಹದಿನೈದು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬರಲಾಗ್ತಿದೆ. ಯಾವ ಮುಖ್ಯಮಂತ್ರಿಗಳು ಉತ್ತರ ಕರ್ನಾಟಕ ಅಭಿವೃದ್ಧಿ ಮಾಡುವಲ್ಲಿ ನಿರ್ಲಕ್ಷ್ಯ ಮಾಡಿದ್ದಾರೆ ಎಂದರು. ಸುವರ್ಣ ವಿಧಾನಸೌಧ ನಿರ್ಮಾಣ ಮಾಡಿದ ಒಂದೂವರೆ ದಶಕ ಕಳೆದರೂ ಇಲ್ಲಿಯವರೆಗೂ ಬೆಂಗಳೂರಿನಲ್ಲಿರುವ ಸೆಕ್ರೆಟರಿ ಮಟ್ಟದ ಕಚೇರಿಗಳನ್ನ ಸ್ಥಳಾಂತರ ಮಾಡಿ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ವೇಗ ಕೊಡಬೇಕು. ಈ ನಿಟ್ಟಿನಲ್ಲಿ ನಮ್ಮ ಭಾಗದ ಸಚಿವ ಶಾಸಕರು ಧ್ವನಿ ಎತ್ತುವ ಕೆಲಸ ಮಾಡಲಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಸರ್ ನೋಡಿ, ಬೆಳಗಾವಿ ಜಿಲ್ಲಾ ವಿಭಜನೆ ಎಂದೂ ಆಗಬೇಕಾಗಿದೆ, ಬಹುಶಃ ಆಗ್ಬೇಕಾಗಿತ್ತು ಅಷ್ಟೇ ಅಲ್ಲ, ಈಗಾಗಲೇ ಸನ್ಮಾನ್ಯ ಶ್ರೀ ಜೆ ಎಚ್ ಪಟೇಲ್ ಅವರು ಮುಖ್ಯಮಂತ್ರಿಗಳು ಏನು ಆಗಿದ್ದ ಸಂದರ್ಭದೊಳಗ ಬೆಳಗಾವಿ, ಚಿಕ್ಕೋಡಿ ಮತ್ತು ಗೋಕಾಕ್ ಜಿಲ್ಲಾ ರಚನೆ ಆಗಿತ್ತು, ಪ್ರತ್ಯೇಕ ಜಿಲ್ಲೆಗಳು ಮಾಡಿಬಿಟ್ಟಿದ್ರು, ಅಧಿಕೃತ ಆದೇಶ ಹೊರಡಿಸಿದ್ರು. ಆದ್ರೆ ನಮ್ಮ ಜನಪ್ರತಿನಿಧಿಗಳಲ್ಲಿ ರಾಜಕೀಯ ಇಚ್ಛಾಶಕ್ತಿಯ ಕೊರತೆ ಐತಿ. ಬಹುಶಃ ಯಾವುದೇ ಒಂದು ದೊಡ್ಡ ಜಿಲ್ಲೆ ವಿಭಜನೆ ಮಾಡಿದಾಗ ಸಹಜವಾಗಿ ಭಿನ್ನಾಭಿಪ್ರಾಯ ಬರುವುದು ಸಹಜನ. ಮತ್ತು ಎಲ್ಲರಿಗೂ ಸಹಿತ ನಮ್ಮ ನಮ್ಮ ಊರು ನಮ್ಮ ಭಾಗ ಜಿಲ್ಲೆ ಆಗ್ಲಿ ಅನ್ನುವಂಥ ಮನಸ್ಥಿತಿ ಇದ್ದೇ ಇರ್ತೈತಿ. ಬಹುಶಃ ಇವತ್ತು ಜಿಲ್ಲೆ ಹೊಡೆಯುವಂಥ ಸಂದರ್ಭ ಅಂದ್ರೆ ಎಷ್ಟು ತಾಲೂಕು ಎಲ್ಲರೂ ಸಹಿತ ಹಕ್ಕೊತ್ತಾಯ ಮಾಡ್ಬೋದು, ಅದು ಅವರ ಅವ್ರ ಹಕ್ಕು ಮತ್ತು ಅವ್ರ ಮನವಿ. ಆದ್ರೆ ಸರ್ಕಾರದೊಳಗ ಉನ್ನತ ಮಟ್ಟದ ಆದಂತ ಆಯೋಗಗಳ ವರದಿ ಅದಾವು, ಅದ್ರ ಜೊತೆಗೆ ಆಡಳಿತಾತ್ಮಕ ವ್ಯವಸ್ಥೆ ಐತಿ. ಎಲ್ಲಿ ಜಿಲ್ಲಾ ಮಾಡಬೇಕು, ಎಲ್ಲಿ ಜಿಲ್ಲಾ ಮಾಡಿ ಇದು ವಿಕೇಂದ್ರೀಕರಣ ಆಕೈತಿ, ಆಡಳಿತಾತ್ಮಕವಾಗಿ ಸುಲಭವಾಗಿ ನಡಿತೈತಿ, ಸರ್ಕಾರದ ಆಡಳಿತ ಯಂತ್ರ ಕಟ್ಟ ಕಡೆ ಮನುಷ್ಯನಿಗೆ ಹೋಗಿ ಸರಳವಾಗಿ ಮುಟ್ತೈತಿ. ಇದೆಲ್ಲ ಪರಿಶೀಲನೆ ವಿಸ್ತೃತವಾದ ವರದಿನ ಅವ್ರ ಕಡೆ ಐತಿ, ಮನಸ್ಥಿತಿ ಐತಿ. ಅಂದಾಗ ಇಲ್ಲಿ ಕೊರತೆ ಏನೈತೆ ಅಂದ್ರೆ ನಮ್ಮ ಜನಪ್ರತಿನಿಧಿಗಳ ಮತ್ತು ಸರ್ಕಾರದ ರಾಜಕೀಯ ಇಚ್ಛಾಶಕ್ತಿಯ ಕೊರತೆ. ರಾಜಕೀಯ ಇಚ್ಛಾಶಕ್ತಿಯ ಕೊರತೆ ಇದ್ದಾಗನೇ ಇದಾಗತ್ತೈತಿ. ಗಟ್ಟಿ ನೋಡಿ, ಗಟ್ಟಿ ಧ್ವನಿಯ ನಿರ್ಣಯ ಮಾಡಿದಾಗ ಒಂದೆರಡು ಪ್ರತಿಭಟನೆಗಳಾಗ್ಬೋದು, ಎಲ್ಲ ಸಹಜ, ಅದು ಅದನ್ನು ಸ್ವೀಕಾರ ಮಾಡ್ಬೇಕಾಗಿತ್ತು ಸರ್ಕಾರದವರು. ಆದ್ರೆ ಇಲ್ಲಿ ಗಟ್ಟಿ ಮನಸ್ಸು ಮಾಡಿದ್ರೆ ಎಂದ ಜಿಲ್ಲಾ ಆಕೈತಿ. ಬಹುಶಃ ಏನಾದ್ರೂ ದುರಾಸೆಯ ಒಳಗಿನ ಭಾವನೆಗಳಿದ್ದು ಅಂದ್ರೆ ಅದು ಸಂಕುಚಿತ ಮನೋಭಾವದಿಂದಾಗ್ಲಿ ಅಥವಾ ಮತ್ತಾದ್ರು ರಾಜಕೀಯ ಒತ್ತಾಸೆ ಇದ್ರೆ ಅವಾಗ ಇದು ಕಠಿಣ ಆಗತಿ. ಅದನ್ನೆಲ್ಲವನ್ನೂ ಬಿಟ್ಟು ಇವತ್ತು ರಾಜಕೀಯ ಇಚ್ಛಾಶಕ್ತಿ ಪ್ರದರ್ಶನ ಸರ್ಕಾರ ಮತ್ತು ನಮ್ಮ ಬೆಳಗಾವಿ ಜಿಲ್ಲೆಯ ಜನಪ್ರತಿನಿಧಿಗಳು ಆ ದೃಷ್ಟಿಯೊಳಗೆ ಮಾಡ್ಬೇಕು.
ಈ ಭಾಗದ ಜನರ ನಿರೀಕ್ಷೆ ಯಾವಾಗ ಈಡೇರಬಹುದು ಸಚಿವಾಲಯಕ್ಕೆ ಅಟ್ಲೀಸ್ಟ್.